ಮಾಲೂರು ವಿಧಾನಸಭಾ ಕ್ಷೇತ್ರದ ಮರು ಎಣಿಕೆ ಕಾರ್ಯ ಮುಕ್ತಾಯವಾಗಿರ್ತಕ್ಕಂಥದ್ದು. ನಮ್ಮ ಜೊತೆ ಮಾತಾಡೋದಕ್ಕೆ ಬಿಜೆಪಿಯ ಪರಾಜಿತ ಅಭ್ಯರ್ಥಿ ದೂರುದಾರ ಆಗಿರ್ತಕ್ಕಂಥ ಮಂಜುನಾಥ್ ಗೌಡರು ಇದ್ದಾರೆ, ಮಾತಾಡ್ಸೋಣ. ಸರ್, ಈಗ ಮರು ಎಣಿಕೆ ಕಾರ್ಯ ಮುಕ್ತಾಯ ಆಗಿರ್ತಕ್ಕಂಥದ್ದು ಅಂದರೆ ಏನು ಹೇಳ್ತೀರಾ ಸರ್?
ಮುಕ್ತಾಯ ಆಯಿತು, ರಿಸಲ್ಟ್ ಘೋಷಣೆ ಆಗಿದೆ. ರಿಸಲ್ಟ್ ಹಂಗೆ ಇತ್ತು, ರಿಸಲ್ಟ್ ಏನಿಲ್ಲ. ಮೊದಲೇ ಸರ್ಟಿಫಿಕೇಟ್ ಕೊಟ್ಟಿದ್ರಲ್ಲ, ಯಥಾವತ್ತು ಹಂಗೆ ಇದೆ ಅಂತ ಹೇಳಿದ್ದಾರೆ. ಸಣ್ಣ ಪಣ್ಣ ಶಾರ್ಟೇಜಸ್ ಒಂದು 5-6 ಓಟು ಪೋಸ್ಟಲ್ ಬ್ಯಾಲೆಟ್ಸಲ್ಲಿ ಹ್ಯೂಮನ್ ಎರರ್ಸು, ಅದು ಬಿಟ್ಟರೆ ಇನ್ನೆಲ್ಲ VVPAT ಪೂರ್ತಿ ಎಣಿಸ್ಲಿಕ್ಕೆ ಅವಕಾಶ ಕೊಡಲಿಲ್ಲ,
ಸರ್, ಸುಪ್ರೀಂ ಕೋರ್ಟು ಇದೇ ರೀತಿಯಾಗಿ ಚುನಾವಣೆ ಅಂದರೆ ಮತ ಎಣಿಕೆ ಮಾಡಬೇಕು ಅಂತೇಳಿ ಸೂಚನೆ ಇರಲಿಲ್ಲ ಸರ್. ತಮ್ಮದು ಸಾಕಷ್ಟು ಬೇಡಿಕೆಗಳು ಇತ್ತು, ಅಂದರೆ ನಿನ್ನೆ ಕೂಡ ಬಿಜೆಪಿಯ ನಿಯೋಗ ಸಹ ಬಂದಿತ್ತು. ಆ ಒಂದು ಬೇಡಿಕೆಗಳು ಫುಲ್ಫಿಲ್ ಆಗಿದೆಯಾ?
ಆಗಲಿಲ್ಲ. ಸುಪ್ರೀಂ ಕೋರ್ಟ್ ಹೀಗೆ ಮಾಡಬೇಕು ಅಂತ ಹೇಳಿಲ್ಲ. ಹೈಕೋರ್ಟ್ ಏನು ನಮ್ಮ ಪ್ರೇಯರ್ನ ನೋಡಿ ಆರ್ಡರ್ ಪಾಸ್ ಮಾಡಿತ್ತು, ಆ ಆರ್ಡ್ರನ್ನ ಅವರು ಟಚ್ ಮಾಡಲಿಲ್ಲ. ಬರೀ ಡಿಸ್ಕ್ವಾಲಿಫಿಕೇಷನ್ ಏನಾಗಿತ್ತು ಶಾಸಕರದು, ಅದಕ್ಕೆ ಸ್ಟೇ ಕೊಟ್ಟಿದ್ರು. ಉಳಿದಿದ್ದೆಲ್ಲ ನಮ್ಮ ಪ್ರೇಯರ್ಲಿ ಏನಿತ್ತು, ನಮ್ಮ ಪ್ರೇಯರ್ನೆಲ್ಲ ನೋಡೇ ಆರ್ಡರ್ ಪಾಸ್ ಮಾಡಿದ್ರು. ಇದು ಅವ್ರ ಗಣನೆಗೆ ತಗೋಬೇಕಾಯ್ತು ಇಲ್ಲಿ ಜಿಲ್ಲಾಡಳಿತ, ಅದನ್ನು ಅವರು ನೋಡಲಿಲ್ಲ.
ಅಂದರೆ ಇದು ದೇಶದಲ್ಲೇ ಒಂದು ರೀತಿ ವಿಭಿನ್ನ ಪ್ರಕರಣ ಸರ್, ಮತ್ತು ಮೊದಲನೇ ಬಾರಿ ಈ ರೀತಿಯಾಗಿ ಮರು ಎಣಿಕೆ ನಡೀತಾ ಇರ್ತಕ್ಕಂಥದ್ದು. ಅಧಿಕಾರಿಗಳು ಕೂಡ ಚಾಲೆಂಜಸ್ ಇತ್ತು. ಸೊ ಆ ಒಂದು ಚಾಲೆಂಜಸ್ ಅವ್ರನ್ನ ಯಶಸ್ವಿ ಆದ್ರ ಅನ್ಸುತ್ತಾ?
ಅಧಿಕಾರಿಗಳಿಗೆ ಏನು ಲ್ಯಾಪ್ಸಸ್ ಇದೆ, ಎಲ್ಲೆಲ್ಲಿ ಜನ ದುರ್ಬಳಕೆ ಮಾಡ್ಕೊತಾ ಇದ್ರು ಪೊಲಿಟಿಷಿಯನ್ಸು, ಅದನ್ನು ತೋರಿಸ್ಬೋದಾಗಿತ್ತು ಅವರು, ಅದನ್ನು ಮುಚ್ಚಾಕ್ಬಿಟ್ರು.
ಅಂದರೆ ಪ್ರಮುಖವಾಗಿ ನಿಮ್ಮ ಯಾವ ಬೇಡಿಕೆ ಈಡೇರಿಲ್ಲ ಅಂತ?
17A ವೆರಿಫಿಕೇಷನ್ಗೆ ಕೊಡಲಿಲ್ಲ ರಿಜಿಸ್ಟರ್ಸು. ಅದು ಕೊಟ್ಬಿಟ್ಟಿದ್ರೆ ನಾವು VVPATೇ ಬೇಕಿರಲಿಲ್ಲ, ಅದು ಕೊಡಲಿಲ್ಲ. ಅದು ಕೊಡಲಿಲ್ಲ ಅಂದರೆ VVPATಾರ ಪೂರ್ತಿ ಮಾಡಿ ಅಂತ ಹೇಳಿದ್ವಿ, ಆಗ ಅದು ಮಾಡಲಿಲ್ಲ.
ಸರ್, ಈಗ ನಂಜೇಗೌಡರು ಮತ್ತು ಉಡಿ ವಿಜಯಕುಮಾರ್ ಅವರು ಕೂಡ ಹೇಳ್ತಾ ಇದ್ದಾರೆ, ನನಗೆ ತೃಪ್ತಿ ತಂದಿದೆ ಚುನಾವಣೆ, ಅಂದರೆ ಮತ ಎಣಿಕೆ ಕೂಡ ನನಗೆ ತೃಪ್ತಿ ತಂದಿದೆ ಅಂತ ಹೇಳ್ತಿದ್ರೆ, ತಾವು ನೆಕ್ಸ್ಟ್ ತಮ್ಮ ಸ್ಟೆಪ್ ಏನಿದೆ ಸರ್?
ಸಹಜವಾಗಿ ಅವ್ರು ಗೆದ್ದಿದ್ದಾರೆ, ತೃಪ್ತಿ ತಂದಿರ್ತದೆ. ನಾನು ಹೇಳಿದ್ದಾಗಲಿಲ್ಲ, ನನಗೆ ತೃಪ್ತಿ ಇಲ್ಲ.
ಅಂದರೆ ಮತ್ತೆ ಅಪೀಲ್ ಹೋಗ್ತೀರಾ?
ಅಪೀಲ್ ಹೋಗೋದಲ್ಲ, ಇದಿನ್ನೂ ಡಿಕ್ಲೇರ್ ಆಗಲಿಲ್ಲ. ಈಗ ಸುಪ್ರೀಂ ಕೋರ್ಟು ಡಿಕ್ಲೇರ್ ಮಾಡುತ್ತೆ ರಿಸಲ್ಟ್ನ. ಆ ರಿಸಲ್ಟ್ ಡಿಕ್ಲೇರ್ ಮಾಡೋಕ್ಕೆ ಮೊದಲು ನಮ್ಮನ್ನು ಯಾವ್ಯಾವ ರೀತಿ ನಾವೇನು ಕೇಳಿದ್ವಿ ಅದಕ್ಕೆ ಸಹಕಾರ ಕೊಡ್ತಾ ಜಿಲ್ಲಾಡಳಿತ ಅನ್ನೋದನ್ನ ಅದು ಮನವರಿಕೆ ಮಾಡ್ಕೊಂಡು ಆಮೇಲೆ ಡಿಸಿಷನ್ ಮಾಡಿ 24th ಹೇಳ್ಬೇಕಲ್ಲ ಏನೇನಾಯ್ತು.
ಯಾವಾಗ ಮನವರಿಕೆ ನೀವು ಅವತ್ತೇ ಹೋಗಿ ಅಂದರೆ ಅವತ್ತು 24th result announce ಮಾಡಲ್ವಾ ಸರ್?
ಇಲ್ಲ, ನಮ್ಮದೆಲ್ಲ ಕೇಳ್ತಾರೆ. ನಿಮಗೆ ರೀಕೌಂಟ್ ಮಾಡಬೇಕಾದ್ರೆ ನೀವೇನೇನು ಕೇಳಿದ್ರಿ, ಏನೇನು ಮಾಡೋದೆಲ್ಲ ಕೇಳ್ತಾರೆ, ಆಮೇಲೆ ಡಿಸಿಷನ್ ತಗೋತಾರೆ.
ಸರ್, ಇದಿಷ್ಟು ಏನು ಮಾಜಿ ಶಾಸಕ ಮಂಜುನಾಥ್ ಗೌಡರು ಹೇಳ್ತಾ ಇರ್ತಕ್ಕಂಥ ಮತ್ತು ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, Asianet Suvarna News, ಕೋಲಾರ.
ಇದು Asianet news network ಪ್ರಸ್ತುತಿ.